ಖೇಮಲಾಪುರ್ ಗ್ರಾಮ ಪಂಚಾಯಿತಿ ಮನೆಗಳ ಹಕ್ಕುಪತ್ರಗಳನ್ನು ಶಾಸಕ ಮಹೇಂದ್ರ ತಮ್ಮಣ್ಣವರು ವಿತರಿಸಿದರು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಖೇಮಲಾಪುರ್ ಗ್ರಾಮ ಪಂಚಾಯಿತಿ ವತಿಯಿಂದ ನೂತನವಾಗಿ ಮಂಜೂರಾದ ಅಂಬೇಡ್ಕರ್ ವಸತಿ ಯೋಜನೆಯಡಿಯಲ್ಲಿ ಹಾಗೂ ಬಸವ ವಸತಿ ಯೋಜನೆಯಡಿ ಸಾಮಾನ್ಯ ಮತ್ತು ಅಲ್ಪಸಂಖ್ಯಾತರಿಗೆ ಮನೆಗಳ ಫಲಾನುಭವಿಗಳಿಗೆ ಕುಡಚಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಹಕ್ಕುಪತ್ರಗಳನ್ನು ವಿತರಿಸಿದರು. ಕೆಲವೊಂದು ಹಕ್ಕುಪತ್ರಗಳಲ್ಲಿ ಗೊಂದಲಗಳು ಇರುವ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆ ಮಾಡಿ ಉಳಿದ ಮನೆಗಳನ್ನು ಕೂಡಲೇ ಮಂಜೂರಾತಿ ನೀಡುವಂತೆ ಹೇಳಿದರು. ಖೇಮಲಾಪುರ್ ಗ್ರಾಮ ಪಂಚಾಯಿತಿಗೆ ನೂರ ಇಪ್ಪತ್ತೊಂಬತ್ತು ಮನೆಗಳಿಗೆ ಜಿಪಿಎಸ್ ಆಗಿದ್ದು, ಅದರಲ್ಲಿ ಐವತ್ಮೂರು ಫಲಾನುಭವಿಗಳಿಗೆ ಮನೆಗಳ ಹಕ್ಕುಪತ್ರಗಳನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಶೈಲ್ ಪಾಟೀಲ್ ಉಳಿದಿರುವ ಮನೆಗಳ ಹಕ್ಕುಪತ್ರಗಳನ್ನು ಆದಷ್ಟು ಬೇಗನೆ ಫಲಾನುಭವಿಗಳಿಗೆ ಮುಟ್ಟಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುನಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹಾಂತೇಶ್ ದುಪದಾಳ್, ಉಪಾಧ್ಯಕ್ಷೆ ರಾಜಶ್ರೀ ವಡಗಿ, ವರ್ಧಮಾನ್ ಶಿರಹಟ್ಟಿ, ಸತ್ಯಪ್ಪ ಕೋತ್, ಶ್ರೀಕಾಂತ್ ಕದಂ, ಮಲ್ಲಪ್ಪ ಮಿರ್ಜಿ, ಸುಜಾತ ಚೌಗ್ಲೆ, ಸಿದ್ದಪ್ಪ ಕೋತ್, ಸೋಮನಾಥ್ ಪೂಜಾರಿ, ಸಚಿನ್ ಹಳ್ಕಲ್ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಗ್ರಾಮದ ಗಣ್ಯಮಾನ್ಯರು, ಗ್ರಾಮ ಪಂಚಾಯಿತಿಯ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರ್, U K first news, Raibag.
ಕೊಟ್ಬಿಡು ಸಚಿನ್, ಕ್ಲಿಯರ್ ಮಾಡ್ಕೊಡು.
ಏನೋ ಸ್ವಲ್ಪ ಯಾರ್ಯಾರಿಗೋ ಹಿಡ್ಕೊಂಡು ಏನೋ ಗದ್ದಲ ಮಾಡಿ ಸ್ವಲ್ಪ ಸ್ವಲ್ಪ ತೊಗೊಂಡು ಬರತ್ತಾರಂತ ಎಲ್ಲ ಕಡೆ ಗ್ರಾಮ ಪಂಚಾಯತಿ ಸುದ್ದಿ ನೀವೆಲ್ಲ. ಹಾಂ, ಏ ಅವರು ಒಟ್ಟೆ ಬರತ್ತವಪ್ಪ, ನಮ್ಮ ಏನೂ ಮಾಡ್ಲಾರ್ದು ಅವ್ರದ್ದು ಅಂದ್ರೆ ಏನೂ ಕೊಡ್ಲಾರ ಅವರು ಬರ್ತಾ ಇಲ್ಲಪ್ಪ ಅನ್ನೋ ಒಂದು ಇದನ್ನ ಬರತೈತಿ. ಅದೆಲ್ಲ ನಮಗೆ ಪ್ರಾಬ್ಲಮ್ ಆಗ್ತೈತಿ. ಇದನ್ನ ಕ್ಲಿಯರ್ ನಿಮ್ಮ ನಿಮ್ಮ ಅಲ್ಲೇ ಪೆಂಡಿಂಗ್ ಅದಾವ ಅಂತ ನೋಡಿ ಸರ್. ಅದನ್ನ ಸ್ವಲ್ಪ ಜಲ್ದಿ ಮಾಡಿ ಕಳಿಸಿ ಕಳಿಸ್ಬಿಡ್ರಿ ನಾನು ನಾನು ಮೊನ್ನೆ ನಿಮ್ಮ ಸಾಹೇಬ್ರಿಗೂ ಭೇಟಿಯಾಗಿ, ನಾನು ಜಮೀರ್ ಸಾಹೇಬ್ರಿಗೂ ಭೇಟಿಯಾದಾಗ ನಾನು ಲೆಟ್ರು ಕೊಟ್ಟಿದ್ದು ಸರ್ ಅವ್ರಿಗೆಲ್ಲ ಆ್ಯಕ್ಚುಲಿ. ಹಾಂ, ಸ್ವಲ್ಪ ನೋಡಿ ಕ್ಲಿಯರ್ ಮಾಡ್ಕೊಡ್ತೀನಿ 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 ಮಾತಾಡಿ ಮಾತಾಡಿ ಮಾತಾಡಿ.